ನಮ್ಮ ಜೀವನದಲ್ಲಿ ದೊಡ್ಡ ಸಂತೋಷ ಅಂದರೆ ಅದು ಐಷಾರಾಮಿ ಕಾರು ಅಥವಾ ಬ್ಯಾಂಕ್ ಖಾತೆಯಲ್ಲಿನ ದೊಡ್ಡ ಮೊತ್ತವಲ್ಲ. ಅದು ನಾವು ನಮ್ಮ ಪ್ರೀತಿ ಪಾತ್ರರೊಂದಿಗೆ ಕಳೆಯುವ ಆ ಚಿಕ್ಕ ಕ್ಷಣಗಳು, ನಮ್ಮ ಅಜ್ಜ ಅಜ್ಜಿ, ಅಪ್ಪ ಅಮ್ಮಂದಿರ ನಗು ಮತ್ತು ಕಷ್ಟದ ಸಮಯದಲ್ಲಿ ನಮ್ಮ ಕೈ ಹಿಡಿದು ನಿಲ್ಲುವ ನಿಜವಾದ ಸ್ನೇಹಿತನ ನಂಬಿಕೆ. ನಾವು ಸಂಪಾದಿಸುವ ಹಣ ನಾಳೆ ಸಿಗಬಹುದು, ಆದರೆ ಕಳೆದು ಹೋದ ನಮ್ಮವರ ಪ್ರೀತಿ ಮತ್ತು ಸಮಯ ಎಂದಿಗೂ ಮರಳಿ ಬರುವುದಿಲ್ಲ. ನೆನಪಿಡಿ, ನೀವು ಸೋತಾಗ ಜಗತ್ತು ನಿಮ್ಮನ್ನು ಟೀಕಿಸಬಹುದು. ಆಗ ಆ ಟೀಕೆಗಳಿಗೆ ಉತ್ತರಿಸುವ ಬದಲು ನಿಮ್ಮ ಕೈ ಹಿಡಿದು ನಾನಿದ್ದೇನೆ ಎಂದು ಹೇಳುವ ಆ ಒಂದು ಸಂಬಂಧಕ್ಕೆ ಮೌಲ್ಯವನ್ನು ಕೊಡಿ. ನಿಮ್ಮ ಯಶಸ್ಸು ನಿಮ್ಮ ಹಣದಿಂದ ಅಳೆಯಲ್ಪಡೋದಿಲ್ಲ, ನಿಮ್ಮ ಸುತ್ತಮುತ್ತಲಿರುವ ಆಪ್ತರಿಂದ, ನಿಮ್ಮ ಸಂಬಂಧಗಳ ಆಸ್ತಿಯಿಂದ ಅಳೆಯಲ್ಪಡುತ್ತದೆ. ಇಂದು ನೀವು ಯಾರಿಗೆ thanks ಹೇಳಲು ಬಯಸ್ತೀರಿ ಅದನ್ನು ಕಮೆಂಟ್ನಲ್ಲಿ ಹೇಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ನಮ್ಮ KPJK Creations YouTube channel ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ, ಖುಷಿಯಾಗಿರಿ.